ಯಥಾ ಹ್ಯೇಕೇನ ಚಕ್ರೇಣ ನ ರಥಸ್ಯ ಗತಿರ್ಭವೇತ್ ಏವಂ ಪುರುಷಕಾರೇಣ ವಿನಾ ದೈವಂ ನ ಸಿದ್ಧ್ಯತಿ.
ಯಥಾ ಹೇಗೆ, ಏಕೇನ ಚಕ್ರೇಣ ಒಂದು ಚಕ್ರದಿಂದ ರಥಸ್ಯ ಗತಿಃ ನ ಭವೇತ್ ರಥದ ಚಲನೆಯು ಸಾಧ್ಯವಿಲ್ಲವೋ. ಒಂದು ಚಕ್ರ ಇದ್ರೆ ಹೇಗೆ ರಥ ಮುಂದೆ ಹೋಗೋದಿಲ್ವೋ, ಏವಂ ಹಾಗೆಯೇ ಪುರುಷಕಾರೇಣ ವಿನಾ, ಪುರುಷಕಾರ ಅಂದ್ರೆ ಪುರುಷ ಪ್ರಯತ್ನ ಅಂತ ಅರ್ಥ. ಪುರುಷನ ಪ್ರಯತ್ನವಿಲ್ಲದೆ, ಪುರುಷ ಪ್ರಯತ್ನವಿಲ್ಲದೆ ದೈವಂ ನ ಸಿದ್ಧ್ಯತಿ, ಅದೃಷ್ಟವು ಕೈಗೂಡುವುದಿಲ್ಲ. ಅಂದ್ರೆ ಕೇವಲ ಅದೃಷ್ಟವೇ ದೈವವನ್ನೇ ನಂಬ್ಕೊಂಡು ವಿಧಿ ಎಲ್ಲ ಮಾಡುತ್ತೆ ವಿಧಿ ಎಲ್ಲ ಮಾಡುತ್ತೆ ಅಂತ ನಾನು ಸುಮ್ಮನೆ ಕೂತ್ರೆ ಆ ವಿಧಿಯೂ ಸಹ ತನ್ನ ಕೆಲಸವನ್ನು ಮಾಡೋದಿಲ್ಲ. ನಾವು ಎದ್ದು ಪ್ರಯತ್ನ ಪಟ್ರೆ ಮಾತ್ರ ಅದು ಸಹ ನಮ್ ಜೊತೆಗೆ ಜೋಡಿಸ್ಕೊಂಡು ಅದೃಷ್ಟದಿಂದ ನಮಗೆ ಎಲ್ಲ ಕೆಲಸವೂ ಕೈಗೂಡುವ ಹಾಗೆ ಮಾಡುತ್ತೆ ಹೊರತು ಕೇವಲ ವಿಧಿಯಿಂದ ಯಾವುದೂ ಸಾಧ್ಯವಿಲ್ಲ. ಇದು ರಾಮನ ವಿಷಯದಲ್ಲಿ, ಯಾ ಎಲ್ಲ ವಿಷಯದಲ್ಲಿಯೂ ನಾನು ಗಮನಿಸಿದ ಹಾಗೆ ದೇವತೆಗಳು ಇನ್ನೊಬ್ಬರನ್ನ ಸಾಯಿಸ್ಬೇಕು ಅಂತ ಹೇಳಿದಾಗ ಅವನು ಇಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದಾಗ್ಲೇ ಹೋಗಿ ಎದುರುಗಡೆ ಇರುವಂತಹ ಶತ್ರು ಸತ್ತು ಹೋಗಲ್ಲ, ಎದ್ದು ರಥವನ್ನ ಹತ್ತಿ ಯುದ್ಧ ರಂಗದಕ್ಕೆ ಹೋಗಿ ಅಲ್ಲಿ ಯುದ್ಧ ಮಾಡ್ಬೇಕು. ಆಗ ಜಯ ಇವನ ಕಡೆಗೆ ಒಲಿಯುತ್ತೆ. ಅಂದ್ರೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ರೆ ಅದು ವಿಧಿಯೂ ಸಹ ಇವನ ಜೊತೆಗೆ ಕೈಗೂಡುತ್ತೆ ಹೊರತು ಕೇವಲ ವಿಧಿನೇ ಎಲ್ಲ ಮಾಡ್ಲಿ ಅಂತ ಕೂತ್ಕೊಂಡ್ರೆ ಒಂದ್ ದಿವಸ ಊಟವೂ ಸಹ ಕೊನೆಗೆ ಸಿಗದೆ ಹೋಗುವ ಪರಿಸ್ಥಿತಿ. ಹೇಗೆ ಒಂದು ಚಕ್ರ ಆಗೋಲ್ಲ. ಹಾಗಾಗಿ ಕಾರ್ಯವಾಗ್ಬೇಕಾಗ ಪುರುಷ ಪ್ರಯತ್ನವೂ ಬೇಕು, ದೈವದ ಅನುಗ್ರಹವೂ ಬೇಕು. ಎರಡೂ ಇದ್ರೆ ಮಾತ್ರ ಕಾರ್ಯ ಸಫಲವಾಗುತ್ತೆ ಹೊರತು ಎರಡರಲ್ಲಿ ಒಂದಿಲ್ದಿದ್ರೂ ಆಗೋದಿಲ್ಲ. ಅದು ನಿಜ, ಅದು ಜ್ಞಾಪಕ ಇರ್ಲಿ. ಒಂದು ಚಕ್ರದಿಂದ ರಥ ಹೋಗೋದಿಲ್ಲ. ಆದ್ರೆ ಪುರುಷ ಪ್ರಯತ್ನ ಅನ್ನೋದು ಬಹಳ ಮುಖ್ಯ. ಅಂದ್ರೆ ಆತನ ಪ್ರಯತ್ನ ಎನ್ನುವುದನ್ನ ನೋಡಿ ಆದ್ರೂ ಕೆಲವು ಸತಿ ದೈವ ಅಯ್ಯೋ ಪಾಪ ಅಂತ ಸಹಾಯ ಮಾಡುವ ಸಾಧ್ಯತೆ ಇರಬಹುದು. ಆದರೆ ಕೇವಲ ವಿಧಿಯಿಂದ ಏನೂ ಸಾಧ್ಯವಿಲ್ಲ. ಇದು ನನ್ನ.